ರಾಜಕೀಯ ಪ್ರಭಾವ ಬಳಸಿಕೊಂಡು ಹಾಸ್ಟೆಲ್ನಲ್ಲಿ ಅವ್ಯವಹಾರದಲ್ಲಿ ತೊಡಗಿರುವ ಹೊಳೆನರಸೀಪುರ ತಾಲೂಕಿನ ಮೆಟ್ರಿಕ್ ಪೂರ್ವ ಹಾಸ್ಟೆಲ್ನ ಮೇಲ್ವಿಚಾರಕಿ ಚಂದ್ರಿಕಾ ಅವರನ್ನ ಸೇವೆಯಿಂದ ವಜಾ ಮಾಡಬೇಕು ಎಂದು ದಸಂಸ ರಾಜ್ಯ ಸಂಘಟನಾ ಸಂಚಾಲಕ ಸೋಮಶೇಖರ್ ಒತ್ತಾಯಿಸಿದರು. ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಬರುವ ಅಧಿಕಾರಿಗಳನ್ನ ಮೇಲಾಧಿಕಾರಿಗಳು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ವಿಫಲರಾಗಿದ್ದಾರೆ. ಶಾಸಕ HD Revanna ಅವರ ರಾಜಕೀಯ ವಲಯದಲ್ಲಿ ಗುರುತಿಸಿಕೊಂಡಿರುವ ಚಂದ್ರಿಕಾ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುವ ಬದಲು ಮಕ್ಕಳ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ನಡೆಯುತ್ತಿದೆ ಎಂದರು. ವಾರ್ಡನ್ ಚಂದ್ರಿಕಾ ಅವರು ಮೇಲಧಿಕಾರಿಗಳಿಗೂ ಕೂಡ ಗೌರವ ಕೊಡದೆ ಮನಬಂದಂತೆ ವರ್ತನೆ ತೋರ್ತಿದ್ದು, ಅವರ ವಿರುದ್ಧ ಈ ಹಿಂದೆ ವಿದ್ಯಾರ್ಥಿಗಳು ಅನೇಕ ದೂರುಗಳನ್ನು ನೀಡಿದ್ದಾರೆ. ಆದರೆ ಈವರೆಗೆ ಅವರ ವಿರುದ್ಧ ಕ್ರಮ ಕೈಗೊಳ್ಳುವ ಬದಲಾಗಿ ಅವರಿಗೆ ಹೆಚ್ಚಿನ ಜವಾಬ್ದಾರಿ ನೀಡುವ ಮೂಲಕ ಹಾಸ್ಟೆಲ್ ಮಕ್ಕಳ ಜೀವನಕ್ಕೆ ಮಾರಕವಾಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಕೂಡ ದೂರು ನೀಡಲಾಗಿದ್ದು, ವಾರ್ಡ್ನ ಬಗ್ಗೆ ತನಿಖೆ ನಡೆಸಿ ವರದಿ ನೀಡುವಂತೆ ಆದೇಶ ಹೊರಡಿಸಿದ್ದಾರೆ. ಚಂದ್ರಿಕಾ ಅವರು ಈ ಹಿಂದೆ ಕೆಲಸ ಮಾಡಿರುವ ಹಾಸ್ಟೆಲ್ಗಳಲ್ಲಿ ಕೂಡ ಅವ್ಯವಹಾರ ಮಾಡಿರುವ ಆರೋಪಗಳು ಕೇಳಿಬಂದಿದ್ದು, ಅವರ ಈ ಬಗ್ಗೆ ಸಮಗ್ರ ತನಿಖೆ ನಡೆದು ಅವರ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ಸಮಾಜ ಕಲ್ಯಾಣ ಇಲಾಖೆಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಈ ಹಿಂದೆ ಈಡ್ಸ್ ಹಾಸ್ಟೆಲ್ನಲ್ಲಿ ದನಕರುಗಳನ್ನು ಕಟ್ಟಲು ಹಾಸ್ಟೆಲ್ ಬಳಕೆ ಮಾಡಿಕೊಂಡಿದ್ದು, ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಬೇಕಾಬಿಟ್ಟಿ ಆಹಾರ ಪದಾರ್ಥಗಳ ವಿತರಣೆ ಮಾಡಿ ವಿದ್ಯಾರ್ಥಿಗಳೊಂದಿಗೆ ಅನುಚಿತ ವರ್ತನೆ ಮಾಡಿದ್ದಾರೆ ಎಂಬ ಆರೋಪಗಳಿವೆ. ಜೊತೆಗೆ ತನ್ನ ಗಂಡನನ್ನೇ ಹಾಸ್ಟೆಲ್ ಸೆಕ್ಯೂರಿಟಿಯಾಗಿ ನೇಮಿಸಿಕೊಂಡು ಕಾನೂನು ಬಾಹಿರ ಚಟುವಟಿಕೆ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದರು.
ಹೇಗಿದೆ ಅಂತಂದರೆ, ಆಡಳಿತಾತ್ಮಕವಾಗಿ ಮಕ್ಕಳಿಗನ್ನೇ ಒಂದು ಸ್ವಲ್ಪನೂ ಚೆನ್ನಾಗಿ ನೋಡ್ಕೊಂಡಿಲ್ಲ, ಮಕ್ಕಳಿಗೆ ಒಳ್ಳೆ ಆಹಾರ ಕೊಟ್ಟಿಲ್ಲ ಮತ್ತು ಹಾಸ್ಟೆಲ್ ವ್ಯವಸ್ಥೆ ಸರಿ ಇಲ್ಲ ಟೋಟಲಿ. ಅದ್ರ ಬಗ್ಗೆ ನಾವು ಅನೇಕ ಬಾರಿ ಸಂಬಂಧಪಟ್ಟ ಕಮಿಷನರ್ಗೆ, ಸಂಬಂಧಪಟ್ಟ JD, joint ಡೈರೆಕ್ಟರ್ಗಳಿಗೆ, ಜಾಯಿಂಟ್ ಡೈರೆಕ್ಟರ್ಗಳು ಸಹ ವಿಸಿಟ್ ಹೊಡೆದಾರೆ ಹಾಸ್ಟ್ಲಿಗೆ. ಹೊಡೆದು ಅವ್ಯವಸ್ಥೆ ಬಗ್ಗೆ ಮತ್ತು ಹಾಸ್ಟೆಲ್ ಶುಚಿತ್ವ ಚೆನ್ನಾಗಿಲ್ಲ ಅಂತ ಹೇಳಿ ಈಕೆನ ಚೇಂಜ್ ಮಾಡ್ರಿ, ಇವಳು ಡೆಪ್ಟೇಷನ್ ಇದ್ದಾಳೆ. ಇವಳು ಆ್ಯಕ್ಚುಲಿ ಮೂಲ ಪ್ಲೇಸು Hassan pre matric hostel junior warden ಆಗಿ ಇಲ್ಲಿರಬೇಕಾ. ಅಲ್ಲಿಂದ ಡೆಪ್ಟೇಷನ್ ತಗೊಂಡು ಒಳಸ್ಕೂಲಲ್ಲಿ 4 ವರ್ಷಗಳಿಂದ ಕೆಲಸ ಮಾಡ್ತಾಳೆ. 4 ವರ್ಷದಿಂದಲೂ ಮಕ್ಕಳನ್ನ ಒಂದು ರೀತಿ ಒಳ್ಳೆ ಪ್ರೀತಿಯಿಂದ ಮಾತಾಡಿಸಿ ಮಕ್ಕಳನ್ನ ಇಟ್ಕೊಂಡಿರ್ತಕ್ಕಂಥ ವ್ಯವಸ್ಥೆ ಇಲ್ಲ. ಈಕೆ ಹೆಂಗಿದೆ ಅಂತಂದರೆ, ಈ ಅಮ್ಮ ರಾಜಕೀಯ ಬೆಂಬಲಿತ ಒಬ್ಬ ವಾರ್ಡನ್, HD Revanna ಬೆಂಬಲ ಇದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಈಕೆ ದರ್ಬಾರು ಇಲಾಖೆಯಲ್ಲಿ ಸಂಪೂರ್ಣವಾಗಿ ತಾಲೂಕು ಕಚೇರಿ ಸಂಪೂರ್ಣ ಅಲ್ಲಿರ್ತಕ್ಕಂಥ ವಾರ್ಡನ್ಗಳು ಮತ್ತು ಅಧಿಕಾರಿಗಳನ್ನು ಸಂಪೂರ್ಣ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಆಡಳಿತ ಮಾಡ್ತಾವಳೆ ಅಂತ ನಾವು ಎಷ್ಟು ದಿನ ಗಂಟ ನೋಡೋಕೆ ಸಾಧ್ಯ?
ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘ ಸಂಸ್ಥೆ ಮುಖಂಡರಾದ ಪೃಥ್ವಿ, ವೀರೇಶ್, HK Sandesh, Ravish, Vijay Kumar ಇತರರು ಹಾಜರಿದ್ದರು.